ರೂಲ್ ಸಿಕ್ಸ್ಟೀನ್ ಅಭಿವೃದ್ಧಿ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಸನ್ಮಾನ ಮುಖ್ಯಮಂತ್ರಿಗಳು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡುವ ಮುಖಾಂತರ ಈ ಕರ್ನಾಟಕದ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಆದ್ರೆ ಡೆವಲಪ್ಮೆಂಟ್ ಬಗ್ಗೆ ಆ ಕಾಲೇಜ್ ಇಲ್ಲ ಫಸ್ಟ್ ಸರಿ ಮುಖ್ಯಮಂತ್ರಿ ಆಗಿದ್ದ ಬಹಳ ಲಿಬರಲ್ ಆಗ ಕೊಡ್ತಾ ಇದ್ರು ನಾನು ಅವ್ರ ಜೊತೆಲಿ ಇದ್ದವ್ನು ಈ ಸರಿ ಏನೋ ಡೆವಲಪ್ಮೆಂಟ್ಗೆ ದುಡ್ಡು ಕೊಡ್ತಾ ಇಲ್ಲ ನಿಮ್ಗೆ ಒಂದ್ ಹೇಳ್ತೀನಿ ನಮ್ಮ ಮುನ್ಸ್ವಾಮಿ ಅವ್ರ ಕೂಗಟ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಂದು ಬೋರ್ ಕೊಡ್ತಾರೆ ಏನ್ ಮಾಡ್ಬೇಕು ನಾವು ಆರ್ನೂರು ಏಳ್ನೂರು ಹೆಜ್ಜೆ ಇಡ್ತಾರೆ ಮಾದಿಗ ಸಮುದಾಯಕ್ಕೆ ಒಂದು ಒಲೆಯ ಸಮುದಾಯಕ್ಕೆ ಒಂದು ನಾಯಕರ ಸಮುದಾಯಕ್ಕೆ ಒಂದು ಇಲ್ಲಿ ನಮ್ಮ ಮುಸ್ಲಿಂ ಸಮಾಜದ ಕೊಟ್ರೆ ಒಂದು ಬೋರ್ ಕೊಟ್ಟರೆ ಹೆಂಗ್ ಅಜ್ಜದ ನಾವು ನಾವು ಡೆವಲಪ್ಮೆಂಟ್ ಅಂದ್ರೆ ಏನು ಅದ ಅರ್ಥ ನಾನು ಹೇಳಿ ತಿಳ್ಕೊಬೇಕಲ್ಲ ಸಾಧಾರಣ ಒಂದು ಕೊನೆ ಪಕ್ಷ

ಇಪ್ಪತ್ತು ರೂಪಾಯ ಸ್ಟಾಂಪ್ ಪೇಪರ್ ಐನೂರು ರೂಪಾಯಿ ಕೊಡ್ಬೇಕು ಒಂದು ಅಗ್ರಿಮೆಂಟ್ ಮಾಡ್ಬೇಕಾದ್ರೆ ನೂರು ರೂಪಾಯಿ ಕೊಡಬೇಕು ಇಷ್ಟೊಂದು ಜಾಸ್ತಿ ಆಗಿದೆ ಅದರಲ್ಲೂ ಬಿಡಿ ಇದೆಂಥದ್ದು ಲಿಕ್ಕರ್ ಅಂತೂ ಮೂರು ರೂಪಾಯಿ ಜಾಸ್ತಿ ಆಗಿದೆ ಇವೆಲ್ಲವೂ ಯಾವ್ದು ನೀನ್ ಕುಡಿಯೋದು ಕಡಿಮೆ ಅಪ್ಪ ಬರೋದು ಕುಡಿಯೋದು ಕಡಿಮೆ ಆಗಿಲ್ಲ ಹಂಗಾಗಿ ಇದು ನಾನು ಏನ್ ಪ್ರಶ್ನೆ ಮಾಡ್ತೀನಿ ಅಧ್ಯಕ್ಷ ಅಂದ್ರೆ ಇಲ್ಲಿ ಕೋಟರ್ ಎಷ್ಟು ಬಂದಿದೆ ಸರ್ಕಾರಕ್ಕೆ ಅಂತ ಮಾಹಿತಿ ಬೇಕಲ್ಲ ಈ ಟೋಟಲ್ ನಲ್ಲಿ ಎಷ್ಟೆ ಬಂದಿದೆ ಅಂತ ಮಾಹಿತಿ ಕೊಡಿ ಅದು ಕೊಟ್ಟಿಲ್ಲ ಬರೀ ಐವತ್ತಾರು ಸಾವಿರ ರೂಪಾಯಿ ಕೊಡ್ತೀವಿ ಹಾಕಿದಿರಿ ಎಷ್ಟು ಅಮೌಂಟ್ ಸರ್ಕಾರ ಬಂದಿದ್ದು ಮುಖ್ಯಮಂತ್ರಿಗಳು ಹಾಗಾಗಿ ಇದ್ರ ಬಗ್ಗೆ ದಯಮಾಡಿ ಹೇಳ್ಬೇಕು ಈ ಸಂದರ್ಭದಲ್ಲಿ ಅಂತ ಪಡಿತರ ಚೀಟಿ ಯಾರ್ಯಾರು ವಿತಾ ಮಾಡ್ತಾರೆ ದಯಮಾಡಿ ಅಂಗನವಾಡಿ ಕಾರ್ಯಕರ್ತರಿಗೆ ಆಶಾ ಕಾರ್ಯಕರ್ತರಿಗೆ ಬಿಸಿ ಊಟ ಮಾಡೋದಕ್ಕೆ ದಯಮಾಡಿ ಅವ್ರಿಗೆ ಕೂಡ ನಾಲ್ಕು ಸಾವಿರ ಐದು ಸಾವಿರ ಸಮಯದಲ್ಲಿ ಜೀವನ ಮಾಡ್ತಾರೆ ಅವ್ರಿಗೆ ನೀವು ರೇಷನ್ ಕಾರ್ಡ್ ವಿತರಣ ಕಷ್ಟ ಆಗುತ್ತೆ ದಯಮಾಡಿ ಅದ್ರಲ್ಲಿ ಮಾಡಬಾರ್ದು ಸಂದರ್ಭದಲ್ಲಿ ಹೇಳ್ತಾ ಗ್ಯಾರಂಟಿ ಅನುಷ್ಠಾನಕ್ಕೆ ಅಧ್ಯಕ್ಷರೇ ಅದೇ ಅದೇ ಹೇಳ್ತೇನೆ ಗ್ಯಾರಂಟಿ ಗ್ಯಾರಂಟಿ ಅನುದಾನಕ್ಕೆ ಏನ್ ಐವತ್ತಾರು ಸಾವಿರ ಕೋಟಿ ಕೊಡ್ತಾ ಇದ್ರಿ ನೀವು ಅದು ಸ್ಟೇಟ್ ಯಕ್ಷಕರಿಂದ ಕೊಡೋದು

ಅದರ ವಾಪಸ್ ತಡವ್ರೆ ಓಕೆ ಅರ್ಧ ಪರ್ಧ ಕೆಲ್ಸ ಮಾಡಿ ಕಂಟ್ರಾಕ್ಟರ್ ನಿಂತಾವೆ ಸರಿ ಪೂರಾದ ಕೆಲಸ ಆಗಿದೆ ಐ ಮಾರ್ ಹಿಂದೆ ಏನ್ ಮುಂಜೂರಾಗಿತ್ತು ಓಕೆ ಏನ್ ಸರ್ಕಾರ ವಿತರ ಮೊದ್ಲ ರಿಲೀಸ್ ರಿಲೀಸ್ ಕೊಡ್ಬೇಕು ಅನ್ನೋದು ನಮ್ಮ ಗೊತ್ತಾಗಿರ್ಬೇಕ ಅದು ಕರೆಕ್ಟ್ ಈ ಎಲ್ ಒ ಸಿ ಬಗ್ಗೆ ಬಂದ್ರೆ ಓಕೆ ಕಂಟ್ರಾಕ್ಟರ್ ಏನ್ ಪರಿಸ್ಥಿತಿ ಬಂದಿದೆ ಓಕೆ ಯಾರ್ ಕಾರ್ನಾರು ಮುನ್ನೂರ್ ಕೋಟಿ ಇನ್ನೂರ್ ಕೋಟಿ ಎಲ್ ಓ ಸಿ ಕೊಡ್ತಾರೆ ಓಕೆ ನಾನ್ ಎಸ್ಟ್ ಹೇಳಕ್ ಬಯ್ಸಲ್ಲ ಆದ್ರೆ ಎರಡ್ ಕೋಟಿ ಮೂರ್ ಕೋಟಿ ಕೊಡೋದಿಲ್ಲ ಒಂದು ಮನೆ ಕೊಟ್ಟಿಲ್ಲ ಜಮೀರ್ ಸಾಹೇಬ್ ಇಲ್ಲೇ ಇದ್ದಾರೆ ಜಮೀನ ಒಂದು ಮನೆ ಕೊಟ್ಟಿಲ್ಲ ಅವ್ರ ಯಾರೋ ಎಂಡಿ ಡಿ ಕರ್ದ ಒಂದೂವರೆ ಸಾವಿರ ಮನೆ ಕೊಡಿ ಅಂತ ಪಾಪ ಎಂ ಎಸ್ ಆಗ್ಲಿಲ್ಲ ಸುಶೀಲಮ್ಮ ಒಂದೂವರೆ ಸಾವಿರ ಮನೆ ಇನ್ನೂ ಒಂದು ಕೊಟ್ಟಿಲ್ಲ ಸಾವಿರದ ಏಳ್ನೂರ ಐವತ್ತು ಮನೆಗಳು ಕೊಟ್ಟಿದ್ದು ನಿಮ್ಗೆ ಏಳ್ನೂರ ಐವತ್ತು ಮನೆಗಳು ಸಾವಿರ ಆಗಿತ್ತು ಮನೆಗಳು ಇಲ್ಲ ಇಲ್ಲ ಕ್ಯಾನ್ಸಲ್ ಮಾಡಿ ಕುಲ್ಗಲ್ ಒಂದೂವರೆ ಸಾವಿರ ಕೊಟ್ಟಿ ನೋಡಿ ಏಳ್ನೂರ ಐವತ್ತು ಒಂದೂವರೆ ಸಾವಿರದ ಏಳ್ನೂರ ಎಸ್ ಎಸ್ ಸಿ ನಾವು ರಿಸರ್ವ್ ಇಟ್ಟಿದ್ವಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರು ಬಂದ್ಮೇಲೆ ಅದನ್ನ ಆಕ್ಟ್ ಅದು ಅದನ್ನ ನಾವು ಭಾಗವಹಿಸಿದೀವಿ ಆಕ್ಟ್ ತಂದಿದ್ದಾರೆ ಸಂತೋಷ ಆದ್ರೆ ಎಸ್ ಸಿ ಎಸ್ ಟಿ ಕಾಲ್ವಾಗಿ ಕಾಂಕ್ರೀಟ್ ಇಲ್ಲ ಅಥವಾ ಚರಂಡಿ ಇಲ್ಲ ಏನು ಡೆವಲಪ್ಮೆಂಟ್ ಇಲ್ಲ ಹಾಗಾಗಿ ಆ ದುಡ್ಡು ಎಲ್ಲಿ ಹೋಯ್ತು ಅಂತ ಪ್ರಶ್ನೆ ಮಾಡ್ ಮಾತಾಡಿದ್ದಾರೆ ಪದೇ ಪದೇ ರಿಪೀಟ್ ಮಾಡುವಂತ ಅವಶ್ಯ ಎಂ ಬಗ್ಗೆ ಬಂದ್ರೆ ಕೆರೆ ತುಂಬಾ ಕಾರ್ಯಕ್ರಮ ಮಾಡಿದೆ ನಮ್ಮಲ್ಲಿ ಮೂವತ್ತೈದು ಕೆರೆಗೆ ಹಿಂದಿನ ಸರ್ಕಾರ ಮಂಜೂರು ಮಾಡಿದ್ರು ಅದಕ್ಕೆ ಜಾತ್ ಮೇಲೆಲ್ಲ ಆಗಿದೆ ಪೈಪ್ಲೈನ್ಗೆ ದುಡ್ಡು ಕೊಡ್ತಾ ಇಲ್ಲ ನಾನು ನಾಲ್ಕು ಸರಿ ಹೋಗಿ ಮಿನಿಸ್ಟರ್ ಕೂತ್ಕೊಂಡು ಬಹಳ ಜನಕ್ಕೆ ತೊಂದರೆ ಆಗ್ತದೆ ಅಂದ್ರೆ ಕೆಲಸನೇ ಏನ್ ಡೆವಲಪ್ಮೆಂಟ್ ಮಾಡೋದು ಏನ್ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ತಿಳ್ಕೋಬೇಕಲ್ಲ ಮತ್ತೊಂದು ಅಂದ್ರೆ ಬಹಳ ಇಂಪಾರ್ಟೆಂಟ್ ಈ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ ಎಜುಕೇಶನ್ ಹೆಲ್ತ್ ಇವತ್ತು ಅತಿಥಿ ಶಿಕ್ಷಕರು ಕೊಡ್ತಿದ್ರು ಯಾರು ಮಾತಾಡಿ ನಮ್ಮ ಸ್ನೇಹಿತರು ಹನ್ನೆರಡು ಸಾವಿರ ಲಕ್ಷ ಕೊಡ್ತಾರೆ ಅದೇ ಕೆ ಕೆ ಆಗಿದೆ ಒಂಬತ್ತು ಕೋಟಿ ಹತ್ತು ಕೋಟಿ ಕೊಡ್ತಾರೆ ಬಯಸಿ ನಿಮಗೆ ಯಾಕೆ ಕೊಡ್ತೀರಿ ಎಪ್ಪತ್ತು ಕ್ಷೇತ್ರ ನಾವು ಯಾಕೆ ಬೇಕು ಕಡಿಮೆ ಕೊಡ್ತೀರಿ ನಮಗೂ ಸರಿ ಸಮಾನ ಕೊಡ್ಬೇಕು ಅನ್ನೋದು ನಮ್ಮೆಲ್ಲರೂ ಅನ್ಸಿಕಲ್ಲಿ ಡಾಕ್ಟರ್ ಇಲ್ಲ ಡಾಕ್ಟರ್ ಕೊಡ್ತಾರೆ ಕೇಳ್ಕೊಂಡಿದ್ದೀನಿ ಒದ್ಮೂರು ಜನಕ್ಕೆ ಮೂರ್ ಜನ ಅವ್ರೆ ಅನುದಾನ ಕೊರತೆಗೆ ಸಂಬಂಧ ಡೆವಲಪ್ಮೆಂಟ್ ಕೊರತೆ ಬೇರೆ ಅನುದಾನಕ್ಕೆ ಅದ್ ಕೊಡ್ಲಿಲ್ಲ ನನಗೆ ಅಂಗಡಿ ಆಯ್ತು ಅಧ್ಯಕ್ಷ ಅಂಗನವಾಡಿ ಸೋರ್ತವೆ ಸಣ್ಣ ಸಣ್ಣ ಮಕ್ಕಳು ಹೋಗೋದು ಸ್ಕೂಲ್ಗೆ ಅಂಗನವಾಡಿ ಸೋರ್ತವೆ ಅಂಗನವಾಡಿ ರಿಪೇರಿ ಅದು ಡೆವಲಪ್ಮೆಂಟ್ ಅಲ್ವಾ ಸ್ಕೂಲ್ ರಿಪೇರಿ ಡೆವಲಪ್ಮೆಂಟ್ ಅಲ್ವಾ ಇವತ್ ಏನಾಗ್ ಏನ್ ಡೆವಲಪ್ಮೆಂಟ್ ಅಂತ ನಾವು ತಗೋಬೇಕೀಗ ನೀವ್ ಕೂಡ ಎರಡ್ ಎರಡ್ ಸಾವಿರ ರೂಪಾಯಿ ನಾವು ಬಂದು ಇಲ್ಲಿ ಸಂಜೆ ಅವ್ರಿಗ ಭಾಷಣ ಮಾಡ್ಬೇಕು ನೀವ್ ಬನ್ನಿ ಅಂತ ಹನ್ನೊಂದುವರೆ ಬರ್ತೀರಿ ಇದಕ್ಕೆ ನಾವು ಬರ್ಬೇಕು ಇಲ್ಲಿ ನಾನೂರೈವತ್ತು ಕಿಲೋಮೀಟರ್ ವಾಟ್ ಇಸ್ ಕೊಟ್ಟಿದ್ದೆ ಯೂಸ್ ಹಂಗಾಗಿ ನಾನು ಹೇಳ್ತೀನಿ ನಿಮ್ಗೆ ಎಷ್ಟಾದ್ರು ಮಳೆ ಅಮ್ಮ ಅವ್ರಿಗೆ ಆಯ್ತು ದಂಡ ಏನು ಮಾತಾಡಿ ಡೆವಲಪ್ಮೆಂಟ್ ಯಾವ ಗೋಲ್ರೇಟಿಗೆ ಒಂದು ರೂಪಾಯಿ ಕೊಟ್ಟಿ ನಮ್ಮ ಐವತ್ತಾರು ಗೋಲ್ರೇಟ್ ನಕ್ಷೇತ್ರದ ರೀ ಒಂದು ರೂಪಾಯಿ ಕೊಟ್ಟಿಲ್ಲ ಅದು ಡೆವಲಪ್ಮೆಂಟ್ ಉಂಟೀರಾ ಹಾಗೆ ಏನು ಇವತ್ತು ಸಾಮಾನ್ಯವಾಗಿ ರಸ್ತೆ ಮುಟ್ಟ್ಯಕ್ಕಾಗ್ಲಿ ಆಯ್ತು ಡೆವಲಪ್ಮೆಂಟ್ಗಾಗಲಿ ಸ್ಕೂಲ್ಗಾಗಲಿ ಕಾಲೇಜ್ಗಾಗಲಿ ನಾನು ಮಾನ್ಯ ಮುಖ್ಯಮಂತ್ರಿ ಒಂದು ಲೆಟರ್ ಕೊಟ್ಟೆ ಒಂದು ಡಿಪ್ಲೋಮಾ ಕಾಲೇಜ್ ಕೊಡಿ ಸ್ವಾಮಿ ಅಂತ ಬರೋ ವರ್ಷ ಕೊಡ್ತೀರಿ ಅದೇ ಈ ವರ್ಷ ಮಕ್ಕಬಹುದು ಅಂತಾರ್ವಾ ಆಯ್ತು ಒಂದು ಲಾ ಕಾಲೇಜ್ ಕೊಡಿ ಕೊಡಿಂದ್ರೆ ಆಯ್ತು ಹೊರ ವರ್ಷ ಕೊಡ್ತಿದ್ರು ಓದೋದು ಬಾ ಅಧ್ಯಕ್ಷರೇ ಮಕ್ಕಳು ಅದು ಹಿಂದೆ ಹಲಚನ ಮಾಡಲಿಲ್ಲ ವಾಟ್ ಇಸ್ ದಿ ಮೀನಿಂಗ್ ಆಫ್ గవర్ನಮೆಂಟ್ ಓಕೆ ಸರ್ಕಾರ ಅದರ ಏನು ಅಂತಂತ ಬಗ್ಗೆ ಸರ್ಕಾರ ಅದರ ಏನು ಅಧ್ಯಕ್ಷರೇ ಇದೆಲ್ಲ ಮುಂಚೂಣ್ ಡೆವಲಪ್ಮೆಂಟ್ ಆಂಗಲ್ ಅಲ್ವಾ ಸರಿ ಹಾಗಾಗಿ ಈ ಸರ್ಕಾರದಲ್ಲಿ ಡೆವಲಪ್ಮೆಂಟ್ ಬಿಗ್ ಜೀರೋ ಏನೇನು ಆಗಿಲ್ಲ ಅಷ್ಟೇ ಬರಕ್ಕೆ ಏನಪ್ಪಾ ಅಂದ್ರೆ ಗ್ಯಾರಂಟಿ ಕೊಡ್ತೀವಿ ಅಂತಾರ ಅದ ಯಾರೋ ಪೋರ್ ಕೋರ್ಸಿ ಅಂತ ಪುಣ್ಯಾತ್ಮಿ ಮತ್ತಾರೋ ಒಬ್ರು ಯಾವ ಡೆವಲಪ್ಮೆಂಟ್ ನನಗೆ ನಿಜವಾಗಿಯೂ ದೇವರಾಜ ಸರ್ಕಾರದ ನಾನು ಅಸೋಸಿಯೇಟ್ ಸರ್ಕಾರದಲ್ಲಿ ಇವೆಲ್ಲ ಇಂತ ಇಂತ ಕಂಜೂಸ್ ಸರ್ಕಾರ ನಾವು ನೋಡ್ಲೇ ಕಂಜೂಸ್ ಗೌರ್ಮೆಂಟ್